ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ನಿಮ್ಮ ಸಹಾಯ ನಿರಂತರವಾಗಿ ಇರಲಿ. ಯಾಕೆಂದರೆ ಇದು ಸ್ವತಂತ್ರ ಪತ್ರಿಕೋದ್ಯಮ, ಯಾವುದೇ ರಾಜಕಾರಣಿಗಳ ಉದ್ಯಮಿಗಳ ಬಾಲಂಗೋಚಿ ಅಲ್ಲ. ಸೊ ಬಹುತೇಕ ಇವತ್ತಿನ ಮಾಧ್ಯಮ, ಮೇನ್ ಸ್ಟ್ರೀಮ್ ಮಾಧ್ಯಮ ಯಾರ್ಯಾರದೋ ಬಾಲಂಗೋಚಿಯಾಗಿದೆ. ನಮ್ಮದು ಸ್ವತಂತ್ರ ಪತ್ರಿಕೋದ್ಯಮ, ನಮಗೆ ಏನು ಅನಿಸುತ್ತೋ ಅದನ್ನು ತಮಗೆ ತಲುಪಿಸುವ ಯತ್ನ. ಸೊ ಹೀಗೆ ತಲುಪಿಸುವಾಗ ನಾವು ಕರಪ್ಟ್ ಆಗಿರಲ್ಲ. ಸೊ ನಾವು ಹೇಳಬೇಕಾದ್ದನ್ನು ಧೈರ್ಯವಾಗಿ ಹೇಳ್ತೀವಿ. ಯಾಕೆಂದರೆ ಅದಕ್ಕೆ ಕಾರಣ ತಮ್ಮಂಥವರ ಸಹಾಯ. ಸಹಾಯ ಮುಂದುವರಲಿ. ಎಸ್, ಇವತ್ತಿನ ದಿನ ಹಲವು ವಿಚಾರಗಳ ಬಗ್ಗೆ ನಾನು ನಿಮ್ಮ ಜೊತೆ ಮಾತನಾಡಬೇಕು ಅಂತ ಅನಿಸುತ್ತೆ. ಸೊ ಬಹಳ ಹೊತ್ತ ತನಕ ಈ ವಿಚಾರ ಮಾತಾಡಲ, ಆ ವಿಚಾರ ಮಾತಾಡಲ, ಇನ್ನೊಂದು ವಿಚಾರ ಮಾತಾಡಲ, ಹೀಗೆ ತಲೆಯ ಒಳಗೆ ಎಲ್ಲ ವಿಚಾರಗಳು ಗಿರಿಕಿ ಹೊಡಿತಾ ಇರ್ತವೆ. ಯಾವುದು ವಿಚಾರ ಹೆಚ್ಚು ಮಹತ್ವದ್ದು, ಯಾವುದು ವಿಚಾರ ಹೆಚ್ಚು ಮಹತ್ವದ್ದಲ್ಲ ಅನ್ನೋದು ಕೂಡ ವ್ಯಕ್ತಿಗತವಾದ್ದು. ನನಗೆ ಭಾಳ ಇಂಪಾರ್ಟೆಂಟು ಅಂದರೆ ನಿಮ್ಗೆ ಅನಿಸ್ತೇ ಇರ್ಬೋದು. ಆದರೆ ಏನು ನಂಬಿದ್ದೀನಿ ಗೊತ್ತಾ ನಾನು, ನಿಮಗೆ ಯಾವುದು ಮಹತ್ವದ ವಿಚಾರ ಅದ್ರ ಬಗ್ಗೆನೇ ನಾನು ಮಾತನಾಡಬೇಕು, ವೈಯಕ್ತಿಕವಾಗಿ ಅಲ್ಲ. ಸೊ ಇವತ್ತು ನಾನು ಮಾತನಾಡ್ತಾ ಇರೋದು ಮೈತ್ರಿಯ ಬೆಂಕಿ ಅಂತ. ಸೊ ಪೂರ್ಣ ಬೆಂಕಿ ಹಚ್ಚಿಲ್ಲ, ಅದು ಬೂದಿ ಮುಚ್ಚಿದ ಕೆಂಡದಂತಿದೆ ಅನ್ನೋದು ನಿಜ. ಅದು ಯಾವುದು ಅನ್ನೋದು ನಿಮಗೂ ಗೊತ್ತು, ನನಗೂ ಗೊತ್ತು. ಅದು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ. ಜೆ ಡಿ ಎಸ್ನಲ್ಲಿ ತಲ್ಲಣ ಆಗಿದೆ ಅನ್ನೋದು ಯಾವುದೇ ಅನುಮಾನ ಬೇಕಾಗಿಲ್ಲ. ಒಂದು, ಜೆ ಡಿ ಎಸ್ ಒಂದು ರಾಷ್ಟ್ರೀಯ ಪಕ್ಷ, ಬೇರೆ ಬೇರೆ ಘಟಕಗಳು ಜೆ ಡಿ ಎಸ್ನ ಜೊತೆ ಸಂಬಂಧವನ್ನು ಕಳೆದುಕೊಂಡಿವೆ ಅನ್ನೋದು. ಅದಕ್ಕೆ ಮಾಧ್ಯಮಗಳಲ್ಲಿ ಹೆಚ್ಚಿನ ಮಹತ್ವ ಸಿಕ್ಕಿಲ್ಲ. ಫಾರ್ ಎಕ್ಸಾಂಪಲ್, ಕೇರಳ ಘಟಕ, ಕೇರಳದಲ್ಲಿರುವ ಜೆ ಡಿ ಎಸ್ ಘಟಕ ಮೊದಲಿಂದಲೂ ಕೂಡ ಎಡಪಕ್ಷಗಳ ಜೊತೆ ಇತ್ತು. ಈಗ ಅವರು ಹೊರಗಡೆ ಬಂದಿದ್ದಾರೆ. ತಮಿಳುನಾಡು ಘಟಕ, ಮಹಾರಾಷ್ಟ್ರ ಘಟಕ, ಹೀಗೆ ಜೆ ಡಿ ಎಸ್ನ ಈ ರಾಷ್ಟ್ರ ಮಟ್ಟದ ಒಂದು ಫೇಸ್ ಇತ್ತಲ್ಲ, ಅದು it lost. Karnataka ಬಿಟ್ಟರೆ ಬೇರೆ ಕಡೆ ಇರುವ ಎಲ್ಲ ಬಹುತೇಕ ಘಟಕಗಳು Devegowda ರಿಗೆ ಗುಡ್ ಬಾಯ್ ಅಂತೇಳಿ ಹೊರಟೋಗ್ಬಿಟ್ರು. ಇನ್ನು ಕರ್ನಾಟಕದ ಒಳಗಡೆ ಕೂಡ ಬಹುಮಟ್ಟಿಗೆ ಜೆ ಡಿ ಎಸ್ ಜೊತೆ ಇದ್ದಂಥ ಅಲ್ಪಸಂಖ್ಯಾತರು ಹೊರಗಡೆ ಬರ್ತಿದ್ದಾರೆ. ಸೊ ಈಗ ಈಗಾಗಲೇ ಜೆ ಡಿ ಎಸ್ನ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದ, ಈಗ ಹೊರದೂಡಲ್ಪಟ್ಟಿರುವ ಸಿ ಎಂ ಇಬ್ರಾಹಿಂ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಇಂಡಿಯಾ ಜೊತೆ ಸೇರ್ಕೋತೀವಿ.
ಸೊ ಮಾತನ್ನು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಮತ್ತು ಶರದ್ ಪವಾರ್ ಹಾಗೂ ಇತರರ ಜೊತೆ ಅವರ ಮಾತುಕತೆ ಕೂಡ ನಡೆದಿದೆ. ಸೊ ಒಂದು ಗುಂಪು ಎಷ್ಟೇ ಜನ ಇರಲಿ, ರಾಜಕೀಯ ಮಹತ್ವ ಏನೇ ಇರಲಿ, ಆದರೆ ಒಂದು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರೇ ಹೊರಗಡೆ ಬಂದಿದ್ದು, ಅವರ ಜೊತೆ ಬಹಳಷ್ಟು ಜನ ಹೊರಗಡೆ ಬರ್ತಾ ಇರೋದು, ಅವರೊಂದು ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾಲ್ಕು ಸಾವಿರ ಆರು ಸಾವಿರ ಎಷ್ಟೇ ಓಟ್ ಇರ್ಬೋದು, but it will have an impact. So ಈಗ Devegowda ರು ಕುಮಾರಸ್ವಾಮಿಯ ನಿಯಂತ್ರಣದಲ್ಲಿ ಇದೆ. ಜೆ ಡಿ ಎಸ್ ಮೂಲಗಳ ಪ್ರಕಾರ Devegowda ರು ಕೂಡ ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಳ್ಳುವ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವರು ಈಗ ಈ ವಯಸ್ಸಿನಲ್ಲಿ ತೊಂಬತ್ತೆರಡು ವರ್ಷ. ಸೊ ಕುಮಾರಣ್ಣ ಏನು ಹೇಳ್ತಾರೋ ಅದೇ ಅವರ ಮಾತು ಅನ್ನುವ ಸ್ಥಿತಿ ಆಗತ್ತೆ. ವಯಸ್ಸಾದ ಮೇಲೆ ಮನುಷ್ಯ ಹಾಗೆ ಮಕ್ಕಳ ನಿಯಂತ್ರಣದಲ್ಲಿ ಇರ್ತಾರೆ. ಮೊದಲಿಂದ Devegowda ರು ಕುಟುಂಬ ರಾಜಕಾರಣವನ್ನು ಮಾಡ್ತಾ ಬಂದವರು ಈಗ ಸಂಪೂರ್ಣವಾಗಿ ತೀರ್ಮಾನ ತೆಗೆದುಕೊಳ್ಳುವ ಅಧಿಕಾರವನ್ನು ಕೂಡ ಕುಮಾರಸ್ವಾಮಿಗೆ ಅವರು ಕೊಟ್ಟಂತೆ ಕಾಣುತ್ತೆ. ಕುಮಾರಸ್ವಾಮಿ ಏನು ಹೇಳ್ತಾರೋ ಅದನ್ನು Devegowda ರು ರಿಪೀಟ್ ಮಾಡ್ತಾರೆ. ಒಂದ್ಸಲ ರಿಪೀಟ್ ನಾಯಕರಾಗ್ಬಿಟ್ಟಿದ್ದಾರೆ, ರಾಷ್ಟ್ರೀಯ ನಾಯಕರು. ನಮ್ಮಲ್ಲಿ ಲೌಡ್ ಸ್ಪೀಕರ್ ಅಂತಾರೆ. ಸ್ಪೀಕರ್ ಒಂದು ಕಡೆ ಇರುತ್ತೆ, ಲೌಡ್ ಸ್ಪೀಕರ್ ಒಂದಿರುತ್ತೆ. ಸ್ಪೀಕರ್ನಲ್ಲಿ ಏನು ಬರುತ್ತೆ ಅದು ಲೌಡ್ ಸ್ಪೀಕರ್ ದೊಡ್ಡದಾಗಿ ಬರುತ್ತೆ. ಸೊ Devegowda ರು ಭಾಳ ದುಃಖದಲ್ಲಿ ಹೇಳ್ತೀನಿ, ನನಗೆ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಅವರು ಕುಮಾರಸ್ವಾಮಿಯ ಲೌಡ್ ಸ್ಪೀಕರ್ ಆಗಿ ಪಕ್ಷವನ್ನು ಸಂಪೂರ್ಣವಾಗಿ ಕುಟುಂಬದ ನಿಯಂತ್ರಣದಲ್ಲಿ ಉಳಿಸ್ಕೊಂಡಿದ್ದಾರೆ. ಸೊ ಇದು ಯಾವ ರಾಜಕೀಯ ಪರಿಣಾಮ ಬೀರುತ್ತೆ ಚುನಾವಣಾ, ಅದು ಬೇರೆ, entirely different issue, but that's a situation. ಇನ್ನು B J P B J ಪಿಯ ಒಳಗಡೆ ಈ ಮೈತ್ರಿಯ ಬಗ್ಗೆ ಇರುವ ವಿರೋಧ slowly it is coming out ಅಂತ. ಇದರಲ್ಲಿ ಬಹಳ ಮುಖ್ಯವಾಗಿ ಮಾತನಾಡ್ತಾ ಇರುವವರು ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು ಆಗಿದ್ದ ಡಿ ವಿ ಸದಾನಂದಗೌಡ ಅವರು ಕೊಟ್ಟಿರುವ ಸಂದರ್ಶನದಲ್ಲಿ ಏನಿದೆ, ಒಂದು ವಾಹಿನಿಯ ಜೊತೆ ಮಾತನಾಡ್ತಾ ಸಂದರ್ಶನದಲ್ಲಿ ಕೂಡ ತಮ್ಮ ಅತೃಪ್ತಿಯನ್ನು ಇಂಡೈರೆಕ್ಟ್ಲಿ ಹೊರಹಾಕಿದ್ದಾರೆ. ಪಕ್ಷದ ನಾಯಕರು ಹೀಗೆ ಮಾಡಬೇಕಾಗಿತ್ತು, ಹಾಗೆ ಮಾಡಬೇಕಾಗಿತ್ತು ಅಂತ ಹೇಳಿದ್ದಾರೆ. ಮೈತ್ರಿಯ ಬಗ್ಗೆ ನಿಮ್ಮ ಒಲವಿದೆಯಾ, ಮೈತ್ರಿ ನೀವು ಒಪ್ತೀರಾ ಅಂತ ಪ್ರಶ್ನೆ ಕೇಳಿದಾಗ ಅವರು ಹೇಳಿದ್ದು, ನಾನು ಯಾರಾದರೂ ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ ಆ ತೀರ್ಮಾನವನ್ನು ಪಕ್ಷದ ವರಿಷ್ಠರು ತೆಗೆದುಕೊಳ್ತಾರೆ. ಅಷ್ಟಕ್ಕೆ ನಿಲ್ಲಿಸಿಲ್ಲ ಅವರು. ನಾವು ಯಾವ ಆಧಾರದ ಮೇಲೆ ಮೈತ್ರಿಯನ್ನು ಮಾಡ್ಕೋಬೇಕು, ಅದನ್ನು ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು, ಹಾಗೂ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾವ ಸೂತ್ರದ ಆಧಾರದ ಮೇಲೆ ಮೈತ್ರಿ ಆಗಬೇಕು ಅನ್ನೋದು ಪಕ್ಷದ ವರಿಷ್ಠರೇ ತೀರ್ಮಾನ ತಗೋಬೇಕು. ಬಟ್ ಇಲ್ಲಿ ಇಂಪ್ಲಿಮೆಂಟ್ ಮಾಡುವವರು ನಾವು, ಆ ಕಾರಣ ನಮಗೆ ಹೇಳಬೇಕು ಅಂತ ಮೈತ್ರಿ ಬಗ್ಗೆ. ಸೊ ಅವ್ರಿಗೆ ಬೇಸರ ಇದೆ, because most well he will lose his Bengaluru North constituency. ಈಗಿರುವ ಮಾಹಿತಿಯ ಪ್ರಕಾರ ಸೊ ಸುಮಲತಾ ಅವರಿಗೇನಿದೆ ಮಂಡ್ಯದಿಂದ ತಂದು ಬೆಂಗಳೂರು ನಾರ್ತಿಂದ ನಿಲ್ಲಿಸುವಂಥ ಒಂದು ಯತ್ನ ನಡೀತಿದೆ ಅಂತ. ಈ ಬಗ್ಗೆ ಕೂಡ ಸದಾನಂದ ಗೌಡರು ಹೇಳ್ತಾರೆ, ನನಗೆ ಚುನಾವಣಾ ರಾಜಕೀಯ ಬೇಕಂತಿಲ್ಲ ಕೇಳಿ, ನಾನು ಟಿಕೆಟು ಕೇಳ್ತೇನೆ, ನಾನು ಸುಮ್ಮನೆ ಇದ್ಬಿಡ್ತೀನಿ, ಸಾಕು ಇಷ್ಟು ವರ್ಷ ಅದು ನಾನು ಅದೇ ಅಂದರೆ ಅವರು ಆ ಅಸಹಾಯಕ ಸ್ಥಿತಿಗೆ ತಳ್ಳಲ್ಪಟ್ಟಿದ್ದಾರೆ ಅಂತ. ಸದಾನಂದ ಗೌಡರಂಥ ನಾಯಕರಲ್ಲಿ ಒಳಗಡೆ ಬಂಡಾಯದ ಮನಸ್ಥಿತಿ ಇಲ್ಲ. ಸದಾನಂದ, ಸದಾ ಆನಂದ. ಅವ್ರಿಗೆ ಕೊಟ್ಟರು ಆನಂದ, ಕೊಡದಿದ್ರು ಆನಂದ, ನಮಸ್ಕಾರ ಅಂದರು ಆನಂದ, ನಮಸ್ಕಾರ ಇಲ್ಲಿದ್ರು ಆನಂದ. ಸದಾ ನಗ್ತಾ ಇರುವ ಸದಾನಂದ ಗೌಡರು ಅವರು ಹುಟ್ಟಿದ ಮನೆಗೆ ಹೋಗಲಿ, ಸಾವಿನ ಮನೆಗೆ ಹೋಗಲಿ, ನಗ್ತಾನೆ ಇರ್ತಾರೆ. ಒಳ್ಳೇದಾಗಲಿ ಕೆಟ್ಟದಾಗಲಿ ನಗ್ತಿರ್ತಾರೆ. ಮಂತ್ರಿ ಮಾಡಲಿ ಮಾಡದೇ ಇರಲಿ ಸದಾನಂದ ಗೌಡರು ನಗ್ತಿರ್ತಾರೆ. ಸೊ ಅವ್ರು ಏನೂ ಮಾಡೋಕ್ಕಾಗಲ್ಲ, ಆ ರೀತಿ ವ್ಯಕ್ತಿತ್ವ ಅವರು. ಇವರು ಮಾತ್ರ ಅಲ್ಲ. ಸೊ ನೋಡಿ, ಈಗ you can think it of Yadiyoorappa ನವರು ಮೊದಲನೇ ರೀತಿ ಮಾತನಾಡ್ತಾ ಇಲ್ಲ ಅವರು. ಅರ್ಥ ಮಾಡ್ಕೊಳ್ಳಿ, ಮೊದಲ ಹುಮ್ಮಸ್ಸು ಉಳಿದುಕೊಂಡಿಲ್ಲ ಅವರಿಗೆ. ಈ ಮೈತ್ರಿಯ ಪರಿಣಾಮ ಏನು ಅಂತ ಅರಿವಾಗಿದೆ ಮತ್ತು ಅವರನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ತಳ್ಳಲಾಗಿದೆ. ಯಾವುದೋ ಚುನಾವಣೆ ಸಮಿತಿನೋ ಅದು ಯಾವುದೋ ಸಮಿತಿಲಿ ಒಂದು ಸ್ಥಾನ ಕೊಟ್ಟಿದ್ದಾರೆ, ಅದು ಅದು ಒಂಥರ ಏನಕ್ಕೂ ಪ್ರಯೋಜನ ಇಲ್ದಿರೋ ಸ್ಥಾನ. ಅದು ಹೋಗಲ್ಲಿ ಕುತ್ಕೋಬೇಕು, ಮೋದಿ ಅಮಿತ್ ಶಾ ಅವರು ದರ್ಶನ ಭಾಗ್ಯವನ್ನು ಪಡಿಬಹುದಷ್ಟೇ. ಇವರು ಮಾತು ನಡೆಯಲ್ಲ, ಇವರು ಮಾತು ಆಡಲ್ಲ. ಆದ್ದರಿಂದ ಆ ಹುದ್ದೆ ಈ ಚುನಾವಣಾ ಸಮಿತಿಯಲ್ಲೂ ಇದ್ದಾರೆ ಅವರು. ಚುನಾವಣಾ ಸಮಿತಿಯಲ್ಲಿ ಏನು ಮಾತಾಡ್ತಾರೆ ಪಾಪ ಅವರು, ಏನು ಮಾತಾಡೋದಕ್ಕೂ ಇಲ್ಲ, ಅವ್ರು ತೀರ್ಮಾನ ತೆಗೆದುಕೊಂಡು ಹೂ ಹೂ ಅನ್ಬೇಕಷ್ಟೆ. ಅದ್ರ ಜೊತೆಗೆ ಅವರು ಬಹಳ ಮುಖ್ಯವಾದ ಆಸೆ ಏನಾಗಿತ್ತಂದರೆ, ಅಟ್ಲೀಸ್ಟ್ ಮಗ ವಿಜೇಂದ್ರ ಅವರನ್ನು ರಾಜ್ಯ ಬಿ ಜೆ ಪಿ ಘಟಕದ ಅಧ್ಯಕ್ಷರನ್ನಾದರೂ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಆ ಆಸೆ ಈಡೇರುವ ಸ್ಥಿತಿಯಲ್ಲೂ ಇಲ್ಲ, ಅವರು ದುಃಖ ತಪ್ತರಾಗಿದ್ದಾರೆ. ಇನ್ನು ಸನ್ಮಾನ್ಯ ಬಸವರಾಜ Bommai ಮಾಜಿ ಮುಖ್ಯಮಂತ್ರಿಗಳು, ಆರೋಗ್ಯ ಸರಿ ಇಲ್ಲ, ಅವ್ರು ಬೇಗ ಗುಣ ಆಗಲಿ, ಹಾರ್ಟ್ ಆಪರೇಷನ್ ಆಗಿದೆ, ಆಸ್ಪತ್ರೆಯಲ್ಲಿದ್ದಾರೆ. ಆದರೆ ಅವರಿಗೂ ಕೂಡ ಇದು ಅಂಥ ಸಂತೋಷವನ್ನು ಕೊಟ್ಟಿಲ್ಲ ಈ ಮೈತ್ರಿ. ಸೊ ಹಾಗಿದ್ರೆ ಈ ಮೈತ್ರಿ ಯಾರಿಗೆ ಸಂತೋಷ ಕೊಟ್ಟಿದೆ? ನನಗೆ ಗೊತ್ತಿದ್ದಾಗ ಒಂದೇ ಒಂದು ಹೆಸರು ಕೂಡ ನೆನಪಾಗ್ತಾ ಇಲ್ಲ. ಹಳೆ ಮೈಸೂರು ಪ್ರದೇಶದಲ್ಲಿರುವ ಬಹುತೇಕ ಒಕ್ಕಲಿಗರ ನಾಯಕರೇನಿದ್ದಾರೆ ಅವ್ರಿಗೆ ಬೇಸರ, ದುಃಖ ಇದೆ. ನಾವು ಇಷ್ಟು ವರ್ಷಗಳ ಕಾಲ ಫೈಟ್ ಮಾಡ್ತಾ, ಒಂದು ಕಡೆ ಕಾಂಗ್ರೆಸ್, ಇನ್ನೊಂದು ಕಡೆ ಬಿ ಜೆ ಪಿ ಸಣ್ಣ ಇದ್ದರೂ ಫೈಟ್ ಮಾಡ್ತಾ ಬಂದಿದ್ದೀವಿ. ಈಗ ಎಲ್ಲವನ್ನ ಜೆ ಡಿ ಎಸ್ಗೆ ಬಿಟ್ಕೊಟ್ಬಿಟ್ಟು ನಾವು ಏನು ಕೆಲಸ ಮಾಡೋಣ? ಅಡುಗೆ ಮಾಡುವವರು ಅವರು, ಊಟ ಮಾಡುವವರು ಅವರು, ನಾವು ಕುತ್ಕೊಂಡು ನೆಲ ಬರೆಸ್ಬಿಟ್ಟು ಪಾತ್ರ ತೊಳಿಬೇಕು ಅನ್ನುವ ಸ್ಥಿತಿಗೆ ಜೆ ಡಿ ಎಸ್ ನಾಯಕರು ಬಂದಿದ್ದಾರೆ. ಅದರಲ್ಲಿ ಆರ್ ಅಶೋಕ್ ಕೂಡ ಮೇಲೆ ಹೇಳೋಕ್ಕಾಗಲ್ಲ, ಅವರಿಗೆ ಅನುಭವಿಸೋಕ್ಕಾಗಲ್ಲ. ಸೊ ಅವರು ದುಃಖ ತಪ್ತರಾಗಿದ್ದಾರೆ. ಸೊ ಒಟ್ಟಾರೆಯಾಗಿ ಬಿ ಜೆ ಪಿಯ ಬಹಳಷ್ಟು ನಾಯಕರಿಗೆ ಈ ಮೈತ್ರಿಯ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ. ಇದು ತಮಗೆ ನೀಡುವ ಪಾಸಿಟಿವ್ ಆದ ಪರಿಣಾಮಕ್ಕಿಂತ ನೆಗೆಟಿವ್ ಆದ ಪರಿಣಾಮ ಜಾಸ್ತಿ ಅಂತ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಆದರೆ ಬಿ ಜೆ ಪಿ ಯಾವ ನಾಯಕರು ಕೂಡ ಪಕ್ಷದ ವರಿಷ್ಠರಿಗೆ ಸೆಡ್ಡು ಹೊಡೆಯೋ ಸ್ಥಿತಿಯಲ್ಲಿಲ್ಲ. ಆದರೆ ಅವರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಬತ್ತಿ ಇಡಬಲ್ಲರು. ಆ ಶಕ್ತಿ ಇರುವ ಬಹಳಷ್ಟು ನಾಯಕರಿದ್ದಾರೆ. ಆದ್ದರಿಂದ ಜೆ ಡಿ ಎಸ್ಸು ಹಳೆ ಮೈಸೂರು ಪ್ರದೇಶದಲ್ಲಿ ನಾಲ್ಕು ಆರು ಸೀಟ್ ತಗೊಂಡು ಫೈಟ್ ಮಾಡೋಕ್ಕೆ ಹೋದರೆ ಕಾರ್ಯಕರ್ತರ ಹಂತದಲ್ಲಿ ಒಂದಾಗುವ ಚಾನ್ಸಸ್ ಕಡಿಮೆ. ಆವಾಗ ಫಲಿತಾಂಶದಲ್ಲಿ ಏನೂ ಬದಲಾವಣೆ ಆಗಲ್ಲ. ಯಾರು ಬಿ ಜೆ ಪಿಯ ಭಾಳಷ್ಟು ನಾಯಕರುಗಳು, ಒಕ್ಕಲಿಗರ ನಾಯಕರುಗಳೇನಿದ್ದಾರೆ, ಜೆ ಡಿ ಎಸ್ ಜೊತೆ ಹೋಗುವುದಕ್ಕೆ ಮನಸ್ಸಿಲ್ದಿರುವವರು, ಅವರು ಕೂಡ ಕಾಂಗ್ರೆಸ್ ಕಡೆ ಶಿಫ್ಟ್ ಆಗುವ ಚಾನ್ಸಸ್ ಕಾಣುತ್ತೆ ನನಗೆ. ಸೊ ಒಟ್ಟಾರೆ ಈ ಮೈತ್ರಿಯಿಂದ ಯಾವ ನಿರೀಕ್ಷೆಯನ್ನು ಮಾಡಲಾಗಿತ್ತೋ ಅದು ಈಡೇರುವ ಚಾನ್ಸಸ್ ಕಡಿಮೆ ಅಂತ ಅನಿಸುತ್ತೆ. ಅದು ಯಾಕೆಂದರೆ ಎರಡೂ ಪಕ್ಷಗಳಲ್ಲಿ ಆಂತರಿಕವಾಗಿ ಒಂದು ಬೆಂಕಿ ಏನಿದೆ, ಆ ಬೆಂಕಿ ಹತ್ತುವ ಚಾನ್ಸಸ್ ಇದೆ. ಅದು ಬೂದಿ ಮುಚ್ಚಿದ ಕೆಂಡ ಆಗಿದೆ. ಆದ್ದರಿಂದ ಸೊ ಎರಡು ಪಕ್ಷಗಳು ಹೋರಾಟ ಮಾಡ್ತಾ ಬಂದವರು, ಈ ಮೈತ್ರಿ ಏನಿದೆ ಮೋದಿ ಮತ್ತು ಅಮಿತ್ ಶಾ ಅವರ ರಾಜಕೀಯ ಲೆಕ್ಕಾಚಾರವನ್ನು ತಲೆ ಕೆಳಗೆ ಮಾಡುತ್ತೆ ಅನ್ನೋದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಅದು ಯಾಕಾಗತ್ತೆ ಅಂದರೆ ಕರ್ನಾಟಕದ ರಾಜಕೀಯದ ಒಳ ಹೊರಗು, ರಾಜಕೀಯ ಇತಿಹಾಸ, ಇಲ್ಲಿಯ ಬಣ ರಾಜಕೀಯ ಯಾವುದೂ ಕೂಡ ಈ ಮಹಾನ್ ನಾಯಕರಿಗೆ ಅರ್ಥ ಆಗಿದೆ ಅಂತ ನನಗನ್ಸಲ್ಲ. ಇನ್ನೇನಿದ್ರು ನೋಡೋಣ, let us what will happen ಅಂತ. ಆದ್ದರಿಂದ ಇದು ಬೂದಿ ಮುಚ್ಚಿದ ಕೆಂಡ, ಯಾವತ್ತು ಬೇಕಾದರೂ ಬೆಂಕಿ ಹಚ್ಚಬಹುದು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಸೊ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಕೈಂಡ್ಲಿ ಹೆಲ್ಪ್ ಮೀ, ಸಹಾಯ ಮಾಡಿ. ನಿಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಅದೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮದ ಉಸಿರನ್ನು ಉಳಿಸುವಂಥದ್ದು. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ನಮಸ್ಕಾರ.